Hi, welcome back. ಇವತ್ತು ನಾನು ಬೋಂಡಾಸ್ ಸುಕ್ಕ ಮಾಡ್ತಾಯಿದ್ದೇನೆ. ಇದನ್ನು ಈ ಥರ ಕ್ಲೀನ್ ಮಾಡಬೇಕು. ನನ್ನ ಹಸ್ಬೆಂಡ್ ಕ್ಲೀನ್ ಮಾಡ್ತಾಯಿದ್ದಾರೆ ಇದನ್ನು. ನೋಡಿ, ಇದರ ಒಳಗಡೆ ಎಲ್ಲ ಈ ಥರ ಇರ್ತದೆ, ಪ್ಲಾಸ್ಟಿಕ್ ಥರ ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ಮತ್ತು ಇದರ ಸ್ಕಿನ್ ಈ ಥರ ತೆಗಿಬೇಕು ನೋಡಿ, ಚೆಂದ ಬರ್ತದೆ. ಇದು ಈಸಿ ಇದೆ ಕ್ಲೀನ್ ಮಾಡಲಿಕ್ಕೆ. ಇದರ ಸ್ಕಿನ್ನೆಲ್ಲ ಈ ಥರ ತೆಗಿಬೇಕು ನೋಡಿ. ಈಸಿ ಆಗ್ತದೆ, ಬೇಗ ಹೋಗ್ತದೆ ಇದರ ಸ್ಕಿನ್ನೆಲ್ಲ. ನೋಡಿ, ಇದರ ಒಳಗಡೆ ಈ ಥರ ಇರ್ತದೆ ನೋಡಿ. ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು ಒಳಗಡೆ ಎಲ್ಲ ಇದರದ್ದು. ಮೆಣಸು ಮತ್ತು ಕೊತ್ತಂಬರಿ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಇದು ಪೌಡರ್ ಮಾಡಲಿಕ್ಕೆ ಅದಕ್ಕೆ ನೀರು ಹಾಕದೆ ರುಬ್ಬಬೇಕು. ಇದಕ್ಕೊಂದು ಸ್ವಲ್ಪ ಹುಳಿ ಹಾಕೋತಾ ಇದ್ದೀನಿ. ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕು. ಅರ್ಧ ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಲರ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ರೌಂಡ್ ಥರ ಕಟ್ ಮಾಡ್ಕೊಂಡಿದ್ದೀನಿ ಬೋಂಡಸನ್ನು. ರೌಂಡ್ ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆಯಿಲ್ ಬಿಸಿ ಮಾಡಲಿಕ್ಕೆ ಇಟ್ಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡಿದ್ದೀನಿ.
ಇದಕ್ಕೆ 2 ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಡ್ತಾ ಇದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ ಇದಕ್ಕೆ 1 ಸ್ಪೂನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಇವಾಗ. ಉಪ್ಪು ಮತ್ತು ಅರಿಶಿನ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ, ಮತ್ತು ಅರಿಶಿನ ಹಾಕೋತಾ ಇದ್ದೀನಿ. ಇವಾಗ ಬೋಂಡಸ್ ಹಾಕೋತಾ ಇದ್ದೀನಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೋಂಡಸ್ ಹಾಕೋತಾ ಇದ್ದೀನಿ. ಇದು ಬೇಯಬೇಕಾದ್ರೆ ಇದಕ್ಕೆ ನೀರು ಹಾಕೋಬೇಡಿ, ಇದಕ್ಕೆ ನೀರು ಹಾಕಬಾರ್ದು, ಇದರಲ್ಲೇ ನೀರು ಬಿಡ್ತದೆ ತುಂಬ. ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಮುಚ್ಚಳ ಮುಚ್ಕೊಂಡು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ನೀರು ಬಿಟ್ಟಿದೆ ನೋಡಿ, ಸ್ವಲ್ಪನೂ ನೀರು ಹಾಕಲಿಲ್ಲ, ಆದರೆ ಇಷ್ಟು ನೀರು ಬಿಟ್ಟಿದೆ ನೋಡಿ. ಇದು ಬೇಯಬೇಕಾದ್ರೆ ಸ್ವಲ್ಪನೂ ನೀರು ಹಾಕೋಬೇಡಿ. ಇದನ್ನೇ ಇನ್ನೊಂದು ಸ್ವಲ್ಪ ಬೇಯಲಿಕ್ಕೆ ಬಿಡುವ. ನೋಡಿ ಇವಾಗ ಕರೆಕ್ಟಾಗಿ ಆಗಿದೆ, ಬೆಂದಿದೆ. ಇದಕ್ಕೆ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ ಇವಾಗ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಫ್ರೈ ಮಾಡಿ ಇಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ ಬೋಂಡ ಸುಕ್ಕ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.